ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡಕತ್ತೀನಿ. ಇವತ್ತಿನ ಲಾಗ್ ಅನ್ನೋಕ್ಕಿಂತ ಈ ಲಾಗ್ ಏನು, ನಿನ್ನೆ ಲಾಗ್ನ ಅರ್ಧ ಹಾಕ್ಬಿಟ್ಟೆ ನಾನು. ಅದು ಗಡಿಬಿಡಿ ಒಳಗೆ ಇನ್ನೂ ಮುಂದಿತ್ತು ಅದ್ರ ಕಂಟಿನ್ಯೂಷನ್ ಪಾರ್ಟ್, ಅದನ್ನೇ ಆ್ಯಡ್ ಮಾಡ್ತೀನಿ. ಅನ್ನ ಪಾಲಕ್ ರೈಸ್ ಮಾಡಿದ್ನಲ್ಲ, ಅದನ್ನೇ ಆ್ಯಡ್ ಮಾಡ್ತೀನಿ. ಅದೆಲ್ಲ ನೋಡ್ಕೊಂಬರ್ರಿ ಹೆಂಗೆ ಬಂತಂತೇಳಿ. ಅದಿಷ್ಟು ನಿನ್ನೆದು ಅದನ್ನ ಸೇರಿಸಿರ್ತೀನಿ. ಇದು ನೆಕ್ಸ್ಟ್ ಡೇ ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಾಯ್ತಪ್ಪ ಅಂದ್ರೆ, ಇವತ್ತು ಬೆಳಗಿಂದನ ಹೊಸ ಶಬ್ದ ಅಲ್ರಿ, ಎಲ್ಲ ಹಳೇದಾಗ್ಬಿಟ್ಟಿತ್ತು ನನ್ನ ಬಾಯಾಗ ಈ ಶಬ್ದ, ಬಿಸಿ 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 ಅನ್ನೋ ಪದ ಹಂಗಾಗೈತಿ ಖರೇನ. ಇಬ್ರಿಗೆ ಸ್ಕೂಲ್ ಕಳ್ಸತ್ಲೆ ಈಗ ಎರಡು ಮೂರು ದಿನ ಆತು ನನ್ನ ಮನ್ಯಾಗ ಇರೋಕ್ಕಾಗಲ್ಲ, ಆಗಾಕತ್ತಿಲ್ಲ. ಹಾಗಾಗಿ ಹೊರ್ಗೆ ಹೋಗೋದಾಗೈತಿ. ಯಾಕಂದ್ರೆ ಒಂದು ಕೊರಿಯರ್ ಆಫೀಸ್ಗೆ ಹೋಗಿರ್ತೀನಿ, ಇಲ್ಲ ಹಳ್ಳಿ ಆರ್ಡ್ರ್ ಇದ್ರೆ ಪೋಸ್ಟ್ ಆಫೀಸ್ಗೆ ಹೋಗಬೇಕು. ಕೊರಿಯರ್ ಆಫೀಸ್ಗೆ ಯಜಮಾನ್ರು ಹೆಂಗಾದ್ರೂ ಮಾಡಿ ಅವ್ರಿಗೆ ಗೊತ್ತಿರೋ ಹುಡುಗರು ಫ್ರೆಂಡ್ಸು ಹಿಂಗೆ ಯಾರಿಗ್ಯಾರಾದ್ರೂ ಸಂಜೆ ಅಂದ್ರೆ ಎನಿ ಟೈಮ್ ಇರುತ್ತಲ್ಲ ರೀ, ಸಂಜೆ ಆದ್ರೆ ಕಳ್ಸಿಕೊಡ್ತಾರೆ. ಆಲ್ಮೋಸ್ಟ್ ಕೊರಿಯರ್ಗೆ ಹೋಗೋ ಆರ್ಡರ್ಸ್ ಎಲ್ಲ ಸಂಜೆನೇ ಯಜಮಾನ್ರು ತೊಗೋತಾರೆ ಆ ಜವಾಬ್ದಾರಿನ, ಅಂದ್ರೆ ಸಿಟಿ ಆರ್ಡರ್ಸ್. ಈ ಹಳ್ಳಿ ಆರ್ಡ್ರ್ ಇರ್ತಲ್ಲ, ಅವು ನನಗೆ ಬೀಳ್ತೈತಿ. ಯಾಕಂದ್ರೆ ನಾನು ಬಾಗಲಕೋಟೆಗೆ ಹೋಗ್ಬೇಕು ರೀ. ಇಲ್ಲಿ ಇನ್ನೊಂದು ಐತಿ, ಅದು ಸಿಕ್ಕಾಪಟ್ಟೆ ಯಾವಾಗ ನೋಡಿದ್ರು ಗದ್ದಲ ಇರ್ತೈತಿ. ನಾನು ಹೋದ್ನಂದ್ರೆ ಅಲ್ಲಿ ಆಯ್ತು, ಒಂದು ಸರಿ ಆಯ್ತಲ್ಲ ಜಗಳ ಆಗಿತ್ತು ಅಂತಂದು ಪೋಸ್ಟಿಗೆ ಹೋಗಿ ಅಲ್ಲೇ ಅದು ಎರಡು ತಾಸು ಆಯ್ತು ರೀ ನನಗೆ. ಅದ್ರಾಗ ಒಂದೊಂದು ಇರಲ್ಲಲ್ರಿ, ಬೇಗ ಮುಗಿಸಿ ತೊಗೊಳಲ್ಲ ಅವ್ರು ನಮ್ಮದು ಬಲ್ಕ್ ಹಾಕೊಂಡ್ಬಿಡ್ತಾರೆ. ಹಾಕ್ಕೊಂಡ್ರೆ ಅಲ್ಲಿ ಹಿಂದೆ ಸಿಂಗಲ್ ಸಿಂಗಲ್ ಇದ್ದ ಬೇರೆದವ್ರಿಗೆಲ್ಲ ಅವ್ರಿಗೆ ವೇಟ್ ಮಾಡ್ಸೋಕಾಗತ್ತೆ ಅಂತೇಳಿ ನಮ್ಮದು ಬೇಗ ತೊಗೊಳಲ್ಲ ಅವ್ರು. ಯಾಕೆ ಹಂಗೆ ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ನಾನು ಎರಡೆರಡು ತಾಸು ಒಂದೂವರೆ ತಾಸು ಹಿಂಗೆ ಹೋಗ್ಬಿಡ್ತೈತಿ. ಜಾಸ್ತಿ ಆರ್ಡರ್ಸ್ ಇರ್ತಾವಲ್ಲ, ಹಿಂಗೆ ಹತ್ತು ಹನ್ನೆರಡು ಹಿಂಗೆ ಒಟ್ಟಿಗೆ ಒಯ್ದಿರ್ತೀನಿ ನಾನು. ಇಲ್ಲಿ ಲೇಟ್ ಆಗೋದಕ್ಕೆ ನಾನು ಅಲ್ಲೇ ಹೋಗ್ಬಿಡ್ತೀನಿ ಬಾಗಲಕೋಟೆಗೆ. ಅಲ್ಲಿ ಗದ್ದಲ ಇರಲ್ಲ ರೀ, ಹೆಡ್ ಪೋಸ್ಟ್ ಆಗುತ್ತೆ, ಗದ್ದಲ ಇರಲ್ಲ, ಬೇಗ ಬೇಗ ಆಗುತ್ತೆ ನನಗೆ. ಹೋಗೋಕೆ ಬರೋಕೆ ಒಂದು ಒಂದು ತಾಸು ಟೈಮ್ ಅದಕ್ಕೆ ಹೋಗುತ್ತೆ. ಅರ್ಧ ತಾಸು ಬೇಕು ನನಗೆ ಇಲ್ಲಿಂದ ಅಲ್ಲಿ ಹೋಗಕ್ಕೆ. ಅಲ್ಲಿ ಕೆಲಸ ಒಂದು ಹದಿನೈದು ನಿಮಿಷ ಮುಗಿಸ್ಬಿಡ್ತಾರೆ ನಮಗಲ್ಲಿ. ಹಂಗಾಗಿ ನಾನು ಅಲ್ಲಿ ಹೋಗಿರ್ತೀನಿ. ಪೋಸ್ಟ್ ಆಫೀಸಿಂದ ಕೆಲಸ ಇದ್ದಾಗ ನಾನು ಹೊರ್ಗಡೆನ ಅವತ್ತು ಫುಲ್ ಅರ್ಧ ದಿನ ಹೊರಗೆ ಆಗಿರ್ತೈತೆ ನನಗೆ ಮುಟ್ಟಿ ಬರತ್ಲಿಗೆ. ನಾ ಏನು ಹೇಳ್ಕೊಟ್ಟಿದ್ದೆ? ಹಾಂ, ಅಷ್ಟೇ. ಹಾಂ, ಇವತ್ತಿನ ಕೆಲಸ ರೀ. ಪೋಸ್ಟ್ ಆಫೀಸಿಂದು ಮುಗಿಸ್ಕೊಂಡು ವಾಪಸ್ಸು ಎದಕ್ಕೆ ಹೋಗಿದ್ದೆ, ಬ್ಯಾಂಕಿಗೆ ಹೋಗಿದ್ದೆ ರೀ. ಬ್ಯಾಂಕಿಂದು ಸ್ವಲ್ಪ ಕೆಲಸ ಇತ್ತು ನಂದು. ಕೆ ವೈ ಸಿ ಇದನ್ನ ಮಾಡಿಸಿದ್ದಿಲ್ಲ, ಭಾಳ ಪ್ರಾಬ್ಲಮ್ ಆಗಿತ್ತು ಅದು. ಹಂಗಾಗಿ ಅದನ್ನು ಸ್ವಲ್ಪ ಅರ್ಜಿ ಕೊಡೋದಿತ್ತು, ಅದನ್ನೆಲ್ಲ ಕೊಟ್ಟು ವಾಪಸ್ಸು ಅಂಗ್ಡಿಗೆ ಬಂದೆ. ಅಂಗ್ಡಿಗೆ ಬಂದು ತನು ಸ್ಕೂಲು ಟೈಮ್ ಆಗಿತ್ತು, ತನು ಪಿಕಪ್ ಮಾಡಿಕೊಂಡು ಮತ್ತು ಮನೆಗೆ ಬಂದು ಬಟ್ಟೆ ಆಯಿತು. ಮಳೆ ಬರಂಗೆ ಆಗೈತೆ ರೀ, ಬಟ್ಟೆ ಒಗೆದು ಒಗೆದೆ. ಬೆಳಗ್ಗೆ ಬಾಕ್ಸಿಗೆ ಇವತ್ತು ಜಾಸ್ತಿ ಏನು ಕೆಲಸ ಮಾಡಿಲ್ಲ ನಾನು. ರೈಸ್ ಮಾಡಿ ಚಿತ್ರಾನ್ನ ಮಾಡಿ ಕಳ್ಸಿನ ಅಷ್ಟೇ ರೀ. ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಅಡುಗೆ ಅನ್ನನ ಹಂಗೈತೆ ರೀ, ಉಪ್ಪಿಟ್ಟು ಹಂಗೈತಿ. ಇವತ್ತು ಏನಾದರೂ ಒಂದು ಸಾರು ಏನಾರು ಮಾಡ್ಬೇಕು. ಕಟಕ್ ರೊಟ್ಟಿ ಅದಾವು, ಸಾರು ಮಾಡ್ತೀನಿ ರೀ. ರೊಟ್ಟಿ ಸಾರು ಅನ್ನ ಸಾರು ಉಣ್ಣಕ್ಕೆ ಬರ್ತೈತಿ. ಟೈಮ್ ಅಲ್ಲೇ ಎರಡೂವರೆ ಐತ್ರಿ. ಯಜಮಾನ್ರು ಹೋದ್ರೆ ಬೈತಾರೆ, ಇನ್ನೂ ಮಾಡಿಲ್ಲ ಸಾರು ಅಂತೇಳಿ. ಇಡ್ತೀನಿ ರೀ. ಅದಕ್ಕೂ ಮುಂಚೆ ನಾನು ನಿಮ್ಗೆ ಒಂದು ಹೊಸ ಸೀರೆ ಅಂತ ಈ ಸೀರೆನ ಲಾಗ್ನ ತೋರಿಸೇ ಇಲ್ಲ, ಬರೀ ನಿಮ್ಗೆ ಸ್ಟೇಟಸಲ್ಲಿ ನೋಡಿರಿ, ಪೋಸ್ಟಲ್ಲಿ ನೋಡಿರಿ, ವಿಡಿಯೋದಲ್ಲಿ ತೋರಿಸಿಲ್ಲ ನಾನು ನಿಮ್ಗೆ ಸೀರೆ ಹೆಂಗೈತೆ ಅಂತೇಳಿ. ನಿಜ ಭಾರಿ ಮಸ್ತ್ ಐತ್ರಿ. ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಬುಕ್ ಮಾಡ್ಕೊಳ್ರಿ. ಎಲ್ಲ ಸೀರೆನೂ ಚೆಂದ ಇರ್ತಾವೆ, ಸೇಮ್ ಡೈಲಾಗ ಹೇಳ್ತೀರಿ ಅಂತ ಹೇಳ್ತೀರಿ. ಏನು ಮಾಡೋದ್ರಿ, ಚಲೋ ತರಿಸಿರ್ತೀವಿ ಅಂತ ಚಲೋ ಐತೆ ಅಂತ ನಾ ಹೇಳ್ತೀವಿ, ಅದ್ರ ತಕ್ಕಂಗೆ ಪ್ರೈಸ್ ಇಟ್ಟಿರ್ತೀವಿ. ನೋಡಿರಿ ಸೂಪರಾಗಿ ಐತಿ. ಕ್ರೀಮ್ ಕಲರು, ಬುಟ್ಟ ಬುಟ್ಟ ಐತಿ, ಬಾರ್ಡ್ರ್ ಬಿಗ್ ಬಾರ್ಡ್ರು, ಎರಡು ಸೈಡು ಸೇಮ್ ಬಾರ್ಡ್ರ್ ಬರ್ತೈತಿ. ಇದು ಇದು ಪಾಚಿ ಗ್ರೀನ್, ಪಾಚಿ ಗ್ರೀನ್ ಕಲರ್. ನಾನು ಇದೇ ಕಲರ್ದು ಸ್ವಲ್ಪ ಬೇರೆ ಪ್ಯಾಟರ್ನ್ ಒಳಗೆ ಬ್ಲೌಸ್ ಸ್ಟಿಚ್ ಕೊಟ್ಟು ತೋರಿಸ್ತೀನಿ ಬಂದಮೇಲೆ. ಈ ಥರ ಐತೆ ನೋಡಿರಿ ಸೀರೆ ಇದು. ಇದ್ರದ್ದು ಬ್ಲೌಸ್ ಪೀಸ್ ಕ್ರೀಮ್ ಕಲರ್ ಬರ್ತೈತಿ, ಆಮೇಲೆ ಸೆರಗನ ಕ್ರೀಮ್ ಕಲರ್ ಬರ್ತೈತಿ. ಸೂಪರಾಗಿ ಐತಿ ಸೀರೆ ಮಾತ್ರ, ನೋಡ್ತಿರ್ಬೋದು ನೀವು, ಸಖತ್ತೈತಿ. ನೀವು ಫೋಟೋ ನೋಡೋಕ್ಕಿಂತ ವಿಡಿಯೋ ನೋಡೋಕ್ಕಿಂತ ಭಾಳ ಡಿಫ್ರೆನ್ಸ್ ಐತಿ. ಸಾರಿ, ನಾ ಇದುವರೆಗೂ ವಿಡಿಯೋದಾಗ ಸೀರೆನ ತೋರ್ಸೋದು ಭಾಳ ಕಡಿಮೆ ಮಾಡಿಬಿಟ್ಟಿದ್ವಿ. ಇನ್ನು ಮುಂದೆ ವಿಡಿಯೋದಾಗ ಸೀರೆ ತೋರಿಸ್ತೀನಿ ರೀ. ಮೊನ್ನೆ ಒಂದಿಬ್ಬರು ಸಿಸ್ಟರ್ ಹೇಳಿದ್ರು, ನೀವು ವಾಟ್ಸಪ್ನಾಗ ಹಾಕೋದಕ್ಕೂ ಪೋಸ್ಟ್ನಾಗ ಫೋಟೋಸ್ ಶೇರ್ ಮಾಡೋದಕ್ಕೂ ಯೂಟ್ಯೂಬ್ ಪೋಸ್ಟ್ನಾಗ ಅವೆರಡಕ್ಕೂ ಮತ್ತು ನೀವು ಯೂಟ್ಯೂಬ್ನಾಗ ಡೈರೆಕ್ಟಾಗಿ ವಿಡಿಯೋದಾಗ ತೋರ್ಸೋದಕ್ಕೂ ಭಾಳ ಡಿಫ್ರೆನ್ಸ್ ಬರ್ತಾವೆ ಸೀರೆ. ವಿಡಿಯೋದಾಗ ತೋರಿಸ್ರೆ ವಿಡಿಯೋದಾಗ ಕ್ಲಿಯರಾಗಿ ಕಾಣೋದು ಅಂತ ಹೇಳಿದ್ರಿ. ಹಾಗಾಗಿ ಆಯ್ತು ರೀ, ನೀವು ಈ ಥರ ಏನಾದರೂ ಹೊಸ ಹೊಸ ಸಲಹೆಗಳನ್ನು ಕೊಟ್ರೆ ನಾನು ಅದನ್ನೇ ಮಾಡ್ತೀನಿ. ನೋಡಿರಿ, ಎರಡು ಕಡೆ ಸೇಮ್ ಬಿಗ್ ಬಾರ್ಡ್ರನ್ನು ಬಂದೈತೆ, ನೋಡ್ತಿರ್ಬೋದು ಹೆಂಗೈತಿ ಕ್ವಾಲಿಟಿ ಮಾತ್ರ ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತೆ ಹೆಂಗೈತಿ ಸೀರೆ. ಇದು ತೊಗೊಂಡು ಕಸ್ಟಮರ್ಸ್ ಎಲ್ಲ ಭಾಳ ಇಷ್ಟಪಟ್ಟಾರ, ಮಸ್ತ್ ಐತಿ ಸೀರೆ ಅಂತೇಳಿ. ಇದು ಇದು ಬ್ಲೌಸಿಗೆಲ್ಲ ಇದೇ ಬಾರ್ಡ್ರ ಬರ್ತೈತೆ ರೀ. ಈ ತೋಳಿಗೆಲ್ಲ ಇಲ್ಲಿ ಹಿಂಗೆ ಹೊಲ್ಸ್ಕೊಂಬಿಟ್ರೆ ಇಷ್ಟು ಲುಕ್ ಆಗುತ್ತೆ ಸೀರೆ, ಹೇಳ್ತೀನಿ, ಭಾರಿ ಮಸ್ತ್ ಐತಿ. ಇದ್ರಾಗ ಜಾಸ್ತಿ ಇಲ್ರಿ, ಇನ್ನು ಮೂರು ಪೀಸ್ ಏನೈತಿ ಈ ಸೀರೆ ಅಷ್ಟೇ ರೀ. ಸಾರಿ ಲೇಟಾಗಿ ತೋರ್ಸಾಕತ್ತೀನಿ ಅಷ್ಟೇ. ಶೇರ್ ಮಾಡಿದ್ನಲ್ಲ ಫೋಟೋದಾಗ ಅಂತೇಳಿ. ನಾವು ಓಪನ್ ಸ್ಯಾರಿ ಕೂಡ ಹಾಕಿರ್ತೀನಿ, ಹಾಗಾಗಿ ಬ್ಲೌಸ್ ಪೀಸ್ ಹೆಂಗೆ ಬರ್ತಾ ಸೆರಗ್ ಹೆಂಗೆ ಬರ್ತಾ ಅಂತೇಳಿ ಪ್ರತಿಯೊಂದ್ರದ್ದು ನೋಡಿರಿ ಈ ಥರ ಐತಿ. ಇದ್ರ ಜೊತೆಗೆ ಇನ್ನೊಂದು ಕಲರ್ ಐತಿ, ತೋರಿಸ್ತೀನಿ ನಿಮ್ಗೆ. ಆ ಹೇಳಿದ್ನಲ್ಲ ಇನ್ನೊಂದು ಕಲರ್ ಐತಿ ಇದ್ರೊಳಗೆ ಅಂತೇಳಿ, ಇದು ಕಲರ್ ರೀ. ಇದಂತೂ ನೋಡ್ರಿ, ನಾ ಹಿಡಿದು ಕೂಡಲೇ ಹೆಂಗೆ ಚೆನ್ನಾಗಿ ಕಾಣತ್ತದ ಕಲರ್. ಇದು ಡಿಸ್ಟಂಪರ್ ಕಲರ್ ಬಾರ್ಡ್ರ್. ನಾನು ಒಂದು ಆರೆಂಜ್ ಸೀರೆ ಸೇಲ್ ಮಾಡಿದ್ ನೋಡ್ರಿ, ಒಂದೇ ದಿನದಾಗ ಫುಲ್ ಸ್ಟಾಕ್ ಔಟ್ ಆಯ್ತು ಅಂತ ಹೇಳಿದ್ದೆ. ಆ ಸೀರೆ ಅದ ಪ್ಯಾಟರ್ನ್ ರೀ, ಅದ್ರ ಕಲರ್ ಚೇಂಜ್, ಆ ಕಲರ್ ಸಿಗವಲ್ದು ನನಗೆ. ಅದು ಸಿಕ್ಕಾಪಟ್ಟೆ ಬೇಗ ಹೋದ್ಬಿಡ್ರಿ ಅದ್ರ. ಈ ಸೀರೆ ಭಾರಿ ಮಸ್ತ್ ಐತಿ. ಪರ್ಪಲ್ಲಿಗೆ ಡಿಸ್ಟಂಪರ್ ಕಲರ್ ಬಾರ್ಡ್ರ್ ಬಂದೈತಿ, ಸೇಮ್ ಟು ಸೇಮ್ ಅದು ಇತ್ತಲ್ಲ ಹಾಗೆ. ಆದ್ರೆ ಅದ್ರೊಳಗೆ ಡಾಟ್ ಡಾಟ್ ಇತ್ತದು. ಇದು ರುದ್ರಾಕ್ಷಿ ಐತ್ರಿ, ಐದು ಲೈನ್ ರುದ್ರಾಕ್ಷಿ ಬಂದೈತಿ. ಈ ಥರ ಐತಿ, ಎರಡು ಕಡೆ ಸೇಮ್ ಬಾರ್ಡ್ರು ಕೂಡ. ಇದನ್ನು ಬಾಡಿ ಫುಲ್ ಪ್ಲೇನ್ ಸಾ ಸೀರೆ, ಆಮೇಲೆ ಸೆರಗು ಮತ್ತು blouse same border colour, contrast colour ಎಲ್ಲ ಬಂದೈತಿ ನೋಡಿರಿ. ಈ ರೀತಿ ಐತಿ ಇದು ನಿಮ್ಗೆ. ಹಾಂ, ಕರೆಕ್ಟ್ ಕಲರ್ ಕರೆಕ್ಟ್ ರೀ. ಮೊ ಫೋನ್ಯಾಗ ಅದು ಸಾರಿ ಫೋಟೋದಾಗ ಸ್ವಲ್ಪ ಚೇಂಜ್ ಕಾಣುತ್ತಿದೆ, ಲೈಟ್ ಅನ್ಸುತ್ತೆ ಫುಲ್ ಕಲರ್, ಅಲ್ಲ ಡಾರ್ಕ್ ಅನ್ಸುತ್ತೆ, ಬೇರೆ ಯಾವುದೋ ಒಂದು ಕಲರ್ ಕಾಣತ್ತ. ವಿಡಿಯೋದಾಗ ಒರಿಜಿನಲ್ ಕಲರ್ ಕಾಣತೈತೆ ನೋಡ್ರಿ. ಒರಿಜಿನಲ್ ಕಲರ್ ಹಿಂಗೆ ಇರೋದು ಇದು. ಪರ್ಪಲ್ಗೆ distemper colour border, big border.
ನೋಡಿ ಕ್ವಾಲಿಟಿ ಮಾತ್ರ ಸೂಪರಾಗೈತಿ, ಈ ಥರ ಕಾಣಿಸುತ್ತೆ. ಇದು ಕಲರ್ ಕಾಂಬಿನೇಷನ್ನು ವೇರ್ ಮಾಡಿದಾಗ ಹೆಂಗೆ ಕಾಣತ್ತೆ ಅಂತೇಳಿ ನಾನು ಒಂದು ಫೋಟೋ ಹಾಕಿರ್ತೀನಿ ನೋಡಿರಿ, ಆ ಥರ ಕಾಣಿಸ್ತೈತಿ ಅದು. ಅದು ಸೀರೆ ಬೇರೆ, ಆ ಸೀರೆ ಬೇರೆ, ಈ ಸೀರೆ ಬೇರೆ. ಅದು ಬುಟ್ಟ ಅದು ಇದು ಬಂದಿದೆ ಸ್ವಲ್ಪ, ಅದು ಬಟ್ಟೆನೂ ಬೇರೆ ಸೀರೆನೂ ಬೇರೆ, ಟೋಟಲಿ ಬೇರೆ. ಕಲರ್ ಕಾಂಬಿನೇಷನ್ ಮಾತ್ರ ಸೇಮ್ ಅಂತೇಳಿ ನಿಮ್ಗೆ ಹೆಂಗೆ ಕಾಣುತ್ತಂತ ಒಂದು ಐಡಿಯಾ ಬರಲಿ ಅಂತ ಹಾಕ್ತೀನಿ. ಈ ರೀತಿ ಐತಿ ಸೀರೆ. ಇದು ಒಂದೇ ಒಂದು ಪೀಸ್ ಐತಿ, ಸಾರಿ. ಎಲ್ಲದು ಆಲ್ಮೋಸ್ಟ್ ಫೋಟೋದಾಗ ನೋಡ್ಕೊಂಡ್ರೆ ಜಾಸ್ತಿ ಜನ ಇದು ಬುಕ್ ಮಾಡಿದ್ದು ಈ ಸೀರೆನ, ಹಾಗಾಗಿ ಒಂದೇ ಐತ್ರಿ ಇದು. ಯಾರು ಬೇಕಾ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ, ಸಿಗುತ್ತೆ. ಸರಿ ರೀ, ಇಷ್ಟ ಆಯ್ತು. ನಾನು ಹೇಳಿದ್ನಲ್ಲ ಇದು ಮೂರು, ಇನ್ನು ಮೂರು ಸೀರೆ ಐತೆ ಅಂತೇಳಿ, ಇಲ್ಲಿ ಎರಡು ಆಯಿತು, ಇದು ಎರಡು ನಾವು ಒಂದು ಓಪನ್ ಮಾಡಿ ಇಟ್ಟಿದ್ದು ಅಲ್ಲಿ ತೋರಿಸಿದ್ದು. ಮೂರು ಸೀರೆ ಐತಿ ಇದ್ರೊಳಗೆ. ಕ್ರೀಮ್ಗೆ ಪಾಚಿ ಗಿಡ ಐತಿ. ನೆಕ್ಸ್ಟು ಬರ್ರಿ, ಈಗ ಏನು ಮಾಡೋದಕ್ಕಂದ ಊಟಕ್ಕೆ ಇವತ್ತು? ಏ ಬಾ, ಇದು ಬೈಲಿ ಇದು ಬೈಲಿ. ಇವತ್ತು ನಮ್ಮ ತನ್ನು ಸ್ಕೂಲ್ಯಾಗ ಇನ್ನೊಂದು ರೀ. ಸರಿ, ಜಾಸ್ತಿ ಮಾತಾಡ್ದು ಅನ್ಕೋತೀನಿ. ಇಲ್ರಿ, ಈಗ ಎರಡು ಮೂರು ದಿನದಿಂದ ಕಂಟಿನ್ಯೂ ವ್ಲಾಗ್ ಮಾಡಿಲ್ಲ, ನಾನು ಮಾತಾಡಿಲ್ಲ ಕೆಲವೊಂದು, ಹಾಗಾಗಿ ಎಲ್ಲ ಸ್ಟಾಕ್ ಆಗ್ಯಾವ.
ಮಮ್ಮಿ.
ಹ್ಞೂ ಇವತ್ತು ನಮ್ಮ ಧನು ಸ್ಕೂಲ್ನಾಗ ಸ್ಪೆಷಲ್ ರೀ, ಇಡ್ಲಿ ಕೊಟ್ಟಿದ್ರಂತ. ಇವತ್ತು ಟಿಫನ್ ಬಾಕ್ಸ್ ಒಯ್ದಿಲ್ಲ ಅವನು, ವಾಟರ್ ಬಾಟ್ಲ್ ಅಷ್ಟೇ ತೊಗೊಂಬಂದು ಕೊಟ್ಟು ಕಳ್ಸ್ರಿ ಅಂದಿದ್ರು. ಯಾಕಂತ ಏನು ಸ್ಪೆಷಲ್ ಇತ್ತು?
ಹ್ಮ್
ನಾಷ್ಟ ಕೊಟ್ಟಾರೆ ಇವರು ಇವತ್ತು.
ಇಲ್ಲಿ ಮೂರು ಇಲ್ಲಿ ತಿಂಡಿ.
ಹ್ಞೂ ಮೂರು ಇಡ್ಲಿ ತಿಂದಿಯಾ? ಮತ್ತೇನೇನು ಕೊಟ್ಟಿದ್ರು ಇಡ್ಲಿ ಜೊತೆಗೆ?
ಚಟ್ನಿ ಸಾಂಬಾರ್.
ಚಟ್ನಿ ಸಾಂಬಾರು ಕೊಟ್ಟಿದ್ರಂದ್ರೆ ಇಡ್ಲಿ ಜೊತೆಗೆ. ಹ್ಞೂ ಮೂರು ಇಡ್ಲಿ ತಿಂದು ಬಂದೇನು?
ಮೂರು ಇಲ್ಲಿ.
ಹೆಂಗೆ ತಿಂದಿಯಪ್ಪ? ಮನೆ ತಿಂತಿಯಲ್ಲ ಹಂಗೆ ತಿಂದೇನು ಬೇರೆ ತಿಂದೆ? ಹೆಂಗೆ ತಿಂದೆ?
ಯಾ.
ಹ್ಞೂ ಇಲ್ಲಿ ಬಾ ಅಲ್ಲಿ. ಹ್ಞೂ
ಹಿಂಗೆ ಪೀಸ್ ಪೀಸ್ ಮಾಡ್ಕೊಂಡು.
ಪೀಸ್ ಪೀಸ್ ಮಾಡ್ಕೊಂಡು ತಿಂದ್ಯಾ?
ಯಾನೆಂದು ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟಾಗಿತ್ತ, ದಿನ ತಿಂದಿನಿ.
ಹಾಂ, ಉಪ್ಪಿಟ್ಟು.
ಚಟ್ನಿ ಅಂತೂ ಇಲ್ಲಿ ಒಂದು ದನ ಹಚ್ಚಿದ್ದೆ ನಾನು.
ಹೌದಾ? ಸರಿ, ಯಾವ ಪ್ಲೇಟ್ ಕೊಟ್ಟಿದ್ರು, ಎಂತ ಕೊಟ್ಟಿದ್ರು?
ಹಾಂ.
Plastic use and throw.
plastic.
ಹ್ಞೂ ಹ್ಞೂ
ಬುಲೆಟ್. ಓಮ್ ಇರುತ್ತಲ್ಲ, ಮತ್ತೆ ಮೇಲೆ ಸಿಲ್ವರ್ ಒಲಿಯುತ್ತಲ್ಲ ಅದು.
ಹ್ಞೂ ಅದಾ ಯೂಸ್ ಆ್ಯಂಡ್ ಥ್ರೋ. ನಿಮ್ಮ ಬರ್ಡೇದಾಗ ಕೇಕ್ ಕೊಡ್ತೀವಲ್ಲ ಹಾಕಿ ಅದಾ?
ಹ್ಞೂ.
ಹಾಂ ಸರಿ, ಗೊತ್ತಿಲ್ಲ ರೀ ಯಾಕೆ ಕೊಟ್ಟಾರಂತ ನನಗೂ, ಒಟ್ಟು ಹೇಳಿದ್ರು ಅವರು ಕೊಟ್ಟು ಕಳಿಸ್ಬೇಡ್ರಿ ಬಾಕ್ಸ್, ನಾವು ಕೊಡ್ತೀವಿ ಇಡ್ಲಿ ಅಂತೇಳಿ. ಖುಷಿ ಆಗ್ಬಿಟ್ಟೈತಿ ಇವತ್ತು ಇಡ್ಲಿ ಕೊಟ್ಟು ನಮ್ಮ ಸ್ಕೂಲ್ ಅಂತೇಳಿ. ಸ್ನೇಹಿತರೆ, ಈಗ ನೋಡ್ರಿ ಇವ್ರು ಬಂದರು. ನಾನು ಅಲ್ಲಿ ಹೇಳಿದ್ನಲ್ರಿ ನಿಮ್ಗೆ ಆಗಲೇ ಹೊರಗೆ ಹೋಗಿದ್ದೆ ನಾನು ಅಂತೇಳಿ. ಅಲ್ಲೆಲ್ಲ ಮುಗ್ಸ್ಕೊಂಡ್ ಬರುವಾಗ ಒಂದು ಬೆಳಿಗ್ಗೆ ನಾಷ್ಟ ಮಾಡಿದ್ದೆಲ್ಲ, ಇವ್ರು ಬೈದರು, ಅಲ್ಲೇ ಏನಾರ ನಿಂಗೆ ಇಷ್ಟ ಆದ್ರೆ ತಿನ್ಕೊಂಡ್ರೆ ಬಾಯ ಅಂತೇಳಿ. ಅಲ್ಲೊಂದು ಹೊಸ ಹೋಟೆಲ್ ಆಗೈತೆ ರೀ ಇಲ್ಲೇ ಎಲ್ I C ಕಡೆ. ಅಲ್ಲಿ ಹೋಗಿ ಸಿಂಗಲ್ ಇಡ್ಲಿ ತೊಗೊಂಡೆ. ಹೊಸ ಹೋಟೆಲ್ ಹೆಂಗಿರುತ್ತೆ ಅಂತೇಳಿ ಭಾಳ ಇಷ್ಟ ಆಯ್ತು, ಮಸ್ತ್ ಇದು ಇಡ್ಲಿ. ಹಂಗಾಗಿ ಇವ್ರು ಬೆ ಇವ್ರಿಗೆ ಹೀಟ್ ಆಗ್ಬಿಟ್ಟೈತ್ರಿ ಬಾಯಾಗ ಗುಳಿಗೆ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ನ ತಿಂದಿಲ್ಲ ಒಲ್ಲೆ ಅಂದ್ರೆ. ಹಾಗಾಗಿ ಅವ್ರಿಗೆ ಎರಡು ಇಡ್ಲಿ ಕಟ್ಟಿಸ್ಕೊಂಬಂದಿದ್ರಿ. ಬಂದ್ಬಿಟ್ಲೆ ತಿನ್ನಾಕತ್ತಾರ ನೋಡ್ರಿ ತಂದೆ ಮಗ.
ಟೈಮ್ ಮೂರು ಗಂಟೆ ಆಯ್ತು. ದಿನ ಲೇಟ್ ಆಗಿಬಿಡ್ತಿ ಈಗ, ಕ್ಲೈಮೇಟ್ ಒಂದು ಹಂಗೈತಿ, ರೆಸ್ಟ್ ಆಗೋಲ್ಲ ಅವತ್ತು.
ಹ್ಞೂ
ಈಗ ದುಡಿದು ಮತ್ತೆ.
ಹ್ಞೂ ದುಡ್ಡೋ ಟೈಮ್ನಾಗ ದುಡ್ದು ಆಮೇಲೆ ಗಪ್ ಕುಂದ್ರಬೇಕು. ಹಾಗಾಗಿ ಹಾಕೊಂಡು ತಿನ್ನಾಕತ್ತಾರೆ. ಈಗ ನಾನು ಇಲ್ಲಿ ಗೊಜ್ಜು ಮಾಡಾಕತ್ತೀನಿ ರೀ. ಅನ್ನ ಐತಿ, ಬೆಳಿಗ್ಗೆ ಹುಳಿನೂ ಮಾಡಿ ನಾನು, ಹುಳಿನೂ ಐತಿ ಒಂಚೂರು.
ಹಂಗಾರೆ ಅದನ್ನ ಕೊಡು.
ಮತ್ತೆ ಈಗ ಹಚ್ಚಿದ್ರೆ ರಾತ್ರಿ ಬರ್ತೋ ಈಗ ಹಚ್ಚಾಕತ್ತೀನಿ ಮತ್ತೆ.
ಮತ್ತು ಈಗ ಗೊಜ್ಜು ಮಾಡ್ಬೇಕಂತ ಹೆಚ್ಚಿದ್ದು ನಾನು. ಟೊಮೆಟೊ ಫ್ರೆಶ್ ಇದ್ವಲ್ಲ ಅದಕ್ಕೆ.
ಇಲ್ಲಿ ಬಿಡ ಹಂಗಾರೆ ಇದನ್ನ ಹಾಕೊಡ್ಬೋದು ಮತ್ತೆ ಅಂತ. ಸೇವ್ ಖಾರ ಆಯ್ತು ನಾ ಕುಂತೀನಿ ಅಂತ.
ಹ್ಞೂ ಸರಿ.
ಉಣ್ಣುವ ಟೈಮ್ ಅದು ಮೂರು ಗಂಟೆ ಆತಲ್ಲ ಮತ್ತೆ.
ಹ್ಞೂ ಆಮೇಲೆ ಮತ್ತೇನು ಹೇಳಾಕ್ತಿದ್ರಿ?
ನೆನಪಾತು ನನಗೆ.
ಆಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ತೋರ್ಲಾಕ್. ಸ್ನೇಹಿತರೆ, ಈಗ ನೋಡಿರಿ ಸಂಜೆ ಆಯ್ತು. ಮನ್ವಿತ್ ಬಂದ ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗತ್ತೇನ. ಈ ಹುಡುಗ ನೋಡ್ರಿ ಊಟ ಮಾಡಿ ಅವ್ರ ಪಪ್ಪನ ಜೊತೆ, ಅವ್ರ ಪಪ್ಪ ಇಲ್ಲಿ ಮಲ್ಕೊಂಡಿದ್ರು, ಎದ್ದು ಅಂಗಡಿಗೆ ಹೋದ್ರು ಅವರು. ಬಂದು ಮಲ್ಕೊಂಡನ. ಎಷ್ಟು ಚಂದ ಮಲ್ಕೊಂಡನ, ಸೇಮ್ ಟು ಸೇಮ್ ಅವ್ರ ಪಪ್ಪನ ಪೋಸ್. ತಲೆ ಬುಡಕ್ಕೆ ಕೈ ಇಟ್ಕೊಂಡು ಹೆಂಗೆ ಮಲ್ಕೊಂಡನ ನೋಡ್ರಿ. ಪುಟ್ಟ ಕೈ ಜಿವಿ ಬರ್ತೈತೆ ಅದು. ಆರು ಗಂಟೆವರೆಗೆ ಮಕ್ಕೋತಾನೆ ರೀ ಅವನೀಗ. ಈಗ ಸ್ನೇಹಿತರೆ, ಯಜಮಾನ್ರು ಮಧ್ಯಾಹ್ನ ಬರುವಾಗ ಪಲ್ಯಕ್ಕೆ ಏನಿಲ್ಲ ತೊಗೊಂಬರ್ರಿ ಏನಾರ ಅಂದಿದ್ದೆ, ಹಾಗಾಗಿ ಚೌಳಿಕಾಯಿ ತೊಗೊಂಬಂದಾರಿ. ರಾತ್ರಿ ಬಿಸಿ ರೊಟ್ಟಿ ಚೌಳಿಕಾಯಿ ಪಲ್ಯ ಮಾಡಬೇಕು. ನೋಡ್ರಿ ಫ್ರೆಶ್ ಅದಾವೆ, ಎಳೆಯವು ಅದಾವು. ಇವನ್ನ ಮುರಿದು ಇಟ್ಕೋತೀನಿ, ಮುರಿದು ಇಟ್ಟು ಬೇಗ ಪಲ್ಯ ಮಾಡಿ ಇಟ್ಬಿಡ್ತೀನಿ ರೀ. ರಾತ್ರಿಗೆ ಎಂಟೂವರೆ ಸುಮಾರು ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ ಊಟ ಮಾಡೋಕೆ. ರಾತ್ರಿ ಅಡುಗೆ ಇಷ್ಟೇ, ಅನ್ನ ಐತಿ, ಚೌಳಿಕಾಯಿ ಪಲ್ಯ, ರೊಟ್ಟಿ ಮಾಡೋದಷ್ಟೇ ರೀ. ಇವತ್ತು ರಾತ್ರಿ ಅಡುಗೆ ಬೇಗ ಮಾಡಿ ಇಟ್ಕೋಬೇಕು. ಬಾಂಡೆ ಎಲ್ಲ ಬೆಳ್ಕೊಂಡು ಬಂದೆ ಊಟ ಆಗಿಂದ, ಇಷ್ಟು ನೀರು ಇಳಿಲ್ಲ ಅಂತ ಬಿಟ್ಟೀನಿ. ಮೇಲೆ ಜೋಡಿಸ್ಬೇಕು ರೀ ಅವನ್ನ. ಸಂಜೆ ಕೆಲಸ ಶುರು ಮಾಡ್ಬೇಕು ಈಗ ನಾನು. ಹತ್ರ ಈಗ ನೋಡ್ರಿ ನಾವು ಟೆರೆಸ್ ಮೇಲೆ ಬಂದೀವಿ ಅದು, ಹಾಗಾಗಿ ಹೆದರಿಕೆಯಾಗಿ ಓಡಿ ಬಂದೆ, ಬೈಯಕ್ಕೆ ಅಂತೇಳಿ ಬಂದೆ. ಹಾಗೆ ನಾನು ಮೆಟ್ಲು ಹತ್ತೇ ಬಿಟ್ಟೆ, ಕರೆದೆ ಬರಲಿಲ್ಲ ಅವ್ರು ಹೊರಗಿಂದ. ಹಾಗಾಗಿ ನಾನು ಬಂದೆ. ನಾನು ವಾತಾವರಣ ಚಂದ ಐತ್ರಿ, ಥಂಡಿ ಗಾಳಿ ಬಿಟ್ಟೈತಿ ಸಣ್ಣಗೆ ಚಂದ ಐತಿ. ಹಂಗೆ ಸ್ವಲ್ಪ ಹೊತ್ತಿದ್ದು ಹೋಗೋಣ ಅಂತ ನಾನು ಇಲ್ಲೇ ನಿಂತ್ಕೊಂಡೀನಿ. ಸಂಜೆ ಕೆಲಸ ಎಲ್ಲ ಆಗೈತಿ, ಹೇಳಿದ್ನೆಲ್ಲ ನಿಮ್ಗೆ. ರಾತ್ರಿಗೆ ಅಡುಗೆ ಒಂದು ಮಾಡ್ಕೋಬೇಕು, ರೊಟ್ಟಿ ಪಲ್ಯ ಒಂದು ಮಾಡ್ಕೊಂಡ್ರೆ ಆಯಿತು. ಚಹಾ ಒಂದು ಕಪ್ ಚಹಾ ಬೇಕ್ರಿ, ಹಿಂಗೆ ಮೇಲೆ ಬಂದು ಕುಡಿಬೇಕು, ಭಾರಿ ಚಂದ. ನಾನು ನಿಜ ಹೇಳ್ತೀನಿ, ಬಾಡಿಗೆ ಮನೆಗಿದ್ದಾಗ ಇಂಥ ಮಳೆಗಾಲ ಈ ಸೀಸನ್ಯಾಗ ಇಷ್ಟ ಮಾಡ್ತಿದ್ವಿ ರೀ. ಅಪ್ಪ ಏನಾದರೂ ಚಹಾ ಏನಾದರೂ ಖಾರ ಮಂಡಕ್ಕಿ ಅದನ್ನ ಹಚ್ಕೊಂಡು.
ಏನಂದು ಹೋಗದೆ
ಮೊನ್ನೆ ನೆನಪೈತೆ ನಿನಗೆ, ಅಲ್ಲಿ ಕೋಟೆಯವ್ರ ಮನೆಗೆ ಬಾಡಿಗೆ ಇದ್ದಾಗ
ಅಡಿಗೆದ್ದಾಗ
ಟೆರಸ್ ಮೇಲೆ ಹೋಗಿ ಟೀ ಸ್ನ್ಯಾಕ್ಸ್ ಏನಾದ್ರು ತೊಗೊಂಡು ತಿಂತಿದ್ವಲ್ಲ.
ಹಾ ಗೊತ್ತು, ದಿನಾಲು ಹೋಗ್ತಿದ್ವಿ.
ಹ್ಞೂ ಚಂದ ಇತ್ತು ಅವಾಗ. ಯಾಕಂದ್ರೆ ತನು ಸಣ್ಣವಿದ್ದಾಗ ಕಿರಿಕಿರಿ ಕೊಡ್ತಿದ್ದ ಅವನು. ಅವನಿಗೆ ಸ್ವಲ್ಪ ಆಟ ಆಡ್ಸೋಣ ಅಂತ ಮೇಲೆ ಕರ್ಕೊಂಬರ್ತಿದ್ದೆ ನಾನು ಟೆರಸ್ ಮೇಲೆ. ಇವು ಮನ್ವಿತನೂ ಇನ್ನೂ ತನೂ ಏಜ್ನಾಗ ಇದ್ದವಾಗ ಟೆರಸ್ ಮೇಲೆ ಜಾಸ್ತಿ ಬರ್ತಿದ್ವಿ. ಅವ್ನಿಗೆ ಏನೋ ಒಂದು ಹೇಳ್ಕೊಡ್ಬೇಕಂತ ಅಲ್ಲಿ ಕರ್ಕೊಂಬರ್ತಿದ್ದೆ ನಾನು. ಕೆಳಗೆ ಮನೆ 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 ಜಾಯಿಂಟ್ ಜಾಯಿಂಟ್ ಮನೆ ಇತ್ತು ರೀ, ಅಲ್ಲಿ ಗದ್ದಲ ಆಗತ್ತಂತೆ, ಡಿಸ್ಟರ್ಬೆನ್ಸ್ ಆಗತ್ತಂತ ಹೇಳ್ಕೊಡಕ್ಕೆ ಮೇಲೆ ಕರ್ಕೊಂಡೋಗಿ ಅವ್ನಿಗೆ ಹೇಳ್ಸ್ಕೊಂಡಂಗೆ ಆಕಿತ್ತು, ಇವ್ನಿಗೆ ಆಟ ಆಡ್ಸಂಗೆ ಆಕಿತ್ತು. ಕೆಂಪಿಗೆ ಅಲ್ಲಿ ಕೆಂಪಿ ಚಂದ ಮಾಡ್ತಿದ್ವಿ ನೋಡ್ರಿ. ಇಲ್ಲ ವಾತಾವರಣ ಹೆಂಗೈತಿ. ಏಯ್ ಅಂಥದ್ದೆಲ್ಲ ಬಿಡ್ತಿ ಇಲ್ಲಿ ನೀನು ತುದಿ ಇರ ಬಾ.
ಬಾಯ್ ಸ್ನೇಹಿತರೆ. ಈಗ ನೋಡ್ರಿ ರಾತ್ರಿ ಅಡುಗೆಗೆ ರಾತ್ರಿ ಅಡುಗೆಗೆ ಗಂಜಿ ಮಾಡೇನ್ರಿ. ಮೂರು ಜನಕ್ಕೂ ಹೀಟ್ ಆಗೈತಿ ಇವ್ರಿಗೆ, ಬಾಯಿ ಗುಳ್ಳಾಗ್ಯಾವ. ಹಾಗಾಗಿ ರೊಟ್ಟಿ ಪಲ್ಯ ಕ್ಯಾನ್ಸಲ್ ಆಯಿತು. ಎಗ್ ರೈಸ್ ಅಂತ ಅಂದ್ಕೊಂಡ್ವಿ, ಎಗ್ ರೈಸ್ ಕೂಡ ಕ್ಯಾನ್ಸಲ್ ಮಾಡಿ ಕೊನೆಗೆ ಗಂಜಿ ಮಾಡಿ ಭಾಳ ದಿನ ಆತಂತೆ ಗಂಜಿ ಮಾಡಿಟ್ಟೀನಿ ಈ ಕಡೆಗೆ. ಈ ಕಡೆಗೆ ಮಧ್ಯಾಹ್ನ ಮುಂಜಾನೆ ಮಾಡಿದ್ದ ಅನ್ನ ಐತ್ರಿ, ಹಾಗಾಗಿ ಆ ಅನ್ನಕ್ಕೆ ಸ್ವಲ್ಪ ಮಧ್ಯಾಹ್ನ ಮಾಡ್ಬೇಕು ಅಂದ್ಕೊಂಡೆ, ಗೊಜ್ಜು ಮುಂದೆ ಕೊಡ್ತದೆ. ಎಲ್ಲ ಹೆಚ್ಚಿಟ್ಟಿದ್ದಾಯಿತು. ಗಂಜಿ ಗೊಜ್ಜು ಮಾಡೀನಿ, ಟೊಮೊಟೊ ಗೊಜ್ಜು. ಒಂಚೂರು ಎಣ್ಣೆ ಜಾಸ್ತಿ ಆಗೈತಿ, ಮಸ್ತ್ ಐತಿ ಗೊಜ್ಜು ರೆಡಿ ಆಯ್ತು. ಈಗ ನಮ್ಮ ಮನು ಇವತ್ತು ಸ್ಕೂಲಿಂದ ಬಂದು ಊಟ ಮಾಡಿಲ್ರಿ, ನಿದ್ದೆ ಬಂದಾನ. ಹಾಗಾಗಿ ಬೇಗ ಆಯಿತು ಅಡುಗೆ ಎಲ್ಲ. ಈಗ ಇದನ್ನ ಹಾರಾಕಿಟ್ಟಿನ ಅವನಿಗೆ ಕೊಟ್ಟು ಊಟ ಮಾಡಿಸಿ ಅವ್ರಿಗೂ ಮಗಸ್ತೀನಿ ರೀ ಬೇಗ. ಸ್ವಲ್ಪ ಸುಸ್ತು ಅನ್ಸಾತದ ಮುಖದಾಗ, ಒಂದು ನಮ್ಮ ಮುಖದಾಗ ಆಟ ಆಡೇನಿ ಇವತ್ತು ಬಂದು ಸ್ಕೂಲಿಂದ, ಬರೀ ಹೊರಗದಾನ, ಎಕ್ಸಾಮ್ ಮುಗಿದು ಅಂತೇಳಿ. ಊಟ ಒಂದು ಮಾಡಿಲ್ಲಲ್ರಿ, ಹಸಿವು ಆಗೈತಿ, ಕಿರಿಕಿರಿ ಕೊಟ್ಟೆ ಇಷ್ಟೊತ್ತು, ಹಾಗಾಗಿ ಬೇಗ ಮಾಡೀನಿ. ಯಜಮಾನ್ರು ಇನ್ನೂ ಬರೋದು ಲೇಟ್, ನಾ ಇನ್ನೂ ಬಂದ್ ಮಾಡೋಕೆ ಚಾಲು ಮಾಡಿಲ್ಲ ಅಂದ್ರೆ ಈಗ ಇವ್ರಿಗೆ ಊಟ ಮಾಡ್ಸೋಣ. ಇಲ್ಲಿ ನೋಡಿರಿ ಚಳಿಕಾಯಿ ಇಷ್ಟು ಕೂತಾನ ಮುರಿದೆ, ಪಲ್ಯ ಮಾಡಿ ರೊಟ್ಟಿ ಮಾಡ್ಬೇಕಂತೇಳಿ. ಯಜಮಾನ್ರು ಬ್ಯಾಡ ಟೈಮ್ ಆಗೈತಿ, ನಾಳೆ ಮಾಡುವಂತೆ, ಹೇಗೂ ಶನಿವಾರ ಐತಿ, ನಾವು ಮೊಟ್ಟೆನೂ ಮಾಡಲ್ಲ ರೀ, ಹಾಗಾಗಿ ನಾಳೆ ಶನಿವಾರ ಮಾಡುವಂತಿ. ಅಷ್ಟು ಮಧ್ಯಾಹ್ನಕ್ಕೆ ಸೇರ್ತೀವಿ ಮನ್ಯಾಗ, ಹಾಫ್ ಡೇ ಸ್ಕೂಲ್ ಇಬ್ಬರದು, ಅವಾಗ ಮಾಡುವಂತಿ ಬಿಸಿ ಬಿಸಿ ತಿನ್ನೋಣ ಅಂತ ಅಂದ್ರೆ. ಹಾಗಾಗಿ ಇದನ್ನೆಲ್ಲ ಹೆಚ್ಚಿಟ್ಟೀನಿ, ಮುಚ್ಚಿಟ್ರೆ ಬೆಳಗ್ಗೆ ಬೆಳಗ್ಗೆ ಅಲ್ರಿ ಮುಂಚೆನೇ ಮಾಡಿರ್ತೀನಿ ಪಲ್ಯ, ಮಧ್ಯಾಹ್ನ ರೊಟ್ಟಿ ಮಾಡ್ತೀನಿ. ಈ ಥರ ಹಿಂದಿನ ದಿವಸ ಸ್ವಲ್ಪ ಅಂಗಡಿ ಇಟ್ಕೊಂಡ್ರೆ ಮುಂದಿನ ದಿನದ್ದು ಹೆಲ್ಪ್ ಆಗೈತೆ ರೀ. ಎಲ್ಲ ಅವತ್ತು ಅವತ್ತು ಪ್ಲ್ಯಾನ್ ಮಾಡಿ ಅವತ್ತೇ ಎಲ್ಲ ರೆಡಿ ಮಾಡಿ ಮಾಡತ್ತೆ ಬೆಳಗ್ಗಿಂದ ಅವಸರದ ಅವಸರ ಟೈಮ್ನಾಗ ಆಗಲ್ಲ ರೀ ಇವೆಲ್ಲ. ಹ್ಞೂ ಫ್ಯಾನ್ ಹಚ್ಚಿ ನೋಡಿ. ಅರೇನು ಒಂದು ನಾಲ್ಕು ಆರ್ಡ್ರ್ ಇದ್ದು ರೀ, ಅವ್ನು ಹೋಗಿ ಸಂಜೆ ಕೊಟ್ಟು ಕಳ್ಸಿದ್ವಿ, ಇಲ್ಲೇ ಹೋಗಿ ಹಾಕಿ ಕೊಟ್ಟು ಕಳ್ಸಿದ್ರೆ ಹಾಕಿ ಬಂದಾರ. ಅದ್ರದ್ದು ಚೀಟಿ ಕೊಟ್ಟು ಕಳ್ಸಿದ್ರು ಯಜಮಾನ್ರು. ಈಗ ಯಪ್ಪ ನಾವು ಇವನ್ನೆಲ್ಲ ತೆಗೆದಿಟ್ಟಿರ್ತೀವಿ ರೀ, ಅಂದ್ರೆ ಅವ ಅವ್ರ ಆರ್ಡ್ರ್ ಅವ್ರ ಕೈ ತಲುಪೋವರ್ಗು ಎತ್ತಿಟ್ಟಿರ್ತೀನಿ. ಎತ್ತಿಟ್ಟಿರ್ತೀನಿ ಅಂದ್ರೆ ಆಮೇಲೆ ಒಗಿತೀನಿ ಅಂತಲ್ಲ, ಎಲ್ಲರೂ ಒಗಿತಿರ್ಬೋದು, ಬಟ್ ನಾ ಎತ್ತು ಒಗ್ದಿಲ್ಲ ರೀ, ತೆಗೆದಿಟ್ಟಿವಿ. ಈ ಡಬ್ಬಿ ತುಂಬ ಆಗ್ಯಾವ ರೀ ಅಷ್ಟು ಕೊರಿಯರು ನೋಡ್ರಿ ಎಲ್ಲ ಕೊರಿಯರು ಪೋಸ್ಟು ಕೊರಿಯರು ಪೋಸ್ಟ್ ಇಷ್ಟಾದರೂ ಇವೆಲ್ಲ ಚೀಟಿಗಳು ಇರಲಿ ಅಂತೇಳಿ ಏನೋ ಒಂಥರ ಮೆಮ್ರಿ ಇವೆಲ್ಲ ನಮಗೆ. ಹಾಗಾಗಿ ಎಲ್ಲ ಎತ್ತಿಟ್ಟು ಒಂದು ಅದಕ್ಕಂತ ಒಂದು ಡಬ್ಬಿ ಮಾಡಿಟ್ಟೀನಿ ರೀ. ತರೋದು ಇದ್ರಾಗ ಇಡೋದು. ಯಾರು ಯಾರು ನಮ್ಮ ದಿನ ಆರ್ಡ್ರ್ ಬಂದಿಲ್ಲ ರೀ ಅಂತಾರೆ, ಅವು ಬರೋದು ನಂಗೆ ತೆಗಿಯೋದು, ಇಷ್ಟು ಕಿತ್ತು ಕಿತ್ತು ಹುಡುಕಿ ಅವ್ರದ್ದು ಟ್ರ್ಯಾಕಿಂಗ್ I D check ಮಾಡಿ ಹೇಳ್ತೀನಿ ರೀ ನಾನು. ಹಾಗಾಗಿ ಒಂದು ಸೇಫ್ಟಿ ಜಾಗ ಹುಡುಕೀನಿ ಅದಕ್ಕೆ. ಅಪ್ಪ ಹೇಯ್ ಇದೇನ್ರಲ್ಲ ಅಪ್ಪಾಜಿ ಮಡ್ಚಿಡ್ರದ್ನ ಬೇಕಲ್ಲ ನಿಂದು ಮನು. ಫ್ಯಾನ್ ಹಚ್ಚಿನ ಆ ರೀತಿ ಗಂಜಿ ಬಡ ಬಡ ಕುಡಿ. ಟೈಮ್ ನೋಡ್ರಿ ಒಂಬತ್ತು ಹದಿನೈದು. ಈಗ ನೋಡ್ರಿ ವಾವ್ ಏನು ಮಸ್ತ್ ಬಂದೈತೆ ನೋಡ್ರಿ ಪಾಲಕ್ ರೈಸ್.
ಬರೀ ಮಸ್ತ್ ಬಂದೈತಿ, ಉದ್ರ ಉದ್ರಾಗಿ ಬರೀ ಸಖತ್ ಟೇಸ್ಟ್ ಆಗೈತೆ ರೀ. ಅದಿನ್ನು ಕ್ಯಾಮ್ರಾದಾಗ ನಿಮ್ಗೆ ಏಟು ಒರಿಜಿನಲ್ ಬಣ್ಣ ಕಾಣತೈತಿ ಗೊತ್ತಿಲ್ಲ. ಆಹಾ ಏನಲ್ರಿ ಅದು, ಆ ಥರ ಗ್ರೀನಿಯಾಗಿ ಬರೀ ಮಸ್ತ್ ಬಂದೈತಿ. ಹೆಂಗೈತಿ
ಹ್ಞೂ ವಾಸನೆ ನೋಡಿದಾಗ ಗೊತ್ತಾಗ್ತದೆ.
ಗೊತ್ತಾಕೈತಲ್ಲ? ಹ್ಞೂ ನಮ್ಮ ತನಂದ್ರಿ ನಮ್ಮ ಮನ್ವಿತಾಗ ಹಾರ್ಲಿ ಅದು ಬಿಸಿ ಬಿಸಿದು ಬಾಕ್ಸ್ ಮುಚ್ಚಿದ್ರೆ ಅದು ಏರ್ ಹಿಡ್ಬಿಡ್ತೈತಿ. ಹೋಗಿ ಪ್ಲೇಟ್ ತಂಬೋಗಿ, ಈ ಕಡೆ ಬಿಸಿ ಅವಲಕ್ಕಿ ಮಾಡೇನ್ರಿ, ಹಾಕೊಡ್ತೀನಿ. ಹೋಗಿ ಬೇಗ ಹೋಗಂದ ಪ್ಲೇಟ್ ತಂಬ ಹಾಕೊಡ್ತೀನಿ ಅವಲಕ್ಕಿ.
ಹ್ಞೂ
ಟೈಮಿನ ಹತ್ತು ನಿಮಿಷ ಉಳಿತ್ರಿ.
ಅವಲಕ್ಕಿ.
ಮತ್ತು ಇದು ಅವಲಕ್ಕಿ.
ಹೌದಲ್ಲ, ಅವಲಕ್ಕಿ ಅಂದ್ರೆ ನಾನು ಉಪ್ಪಿಟ್ಟಂತಂದಿದ್ದೆ ಈಗ.
ಹ್ಞೂ ಕೆಂಪಿ ಅವು ಅರ್ಧಂಬರ್ಧ ಒಣಗ್ಯವ್ರಿ, ಏನೋ ಚಡ್ಡಿ ಅದನ್ನ ಹಾಕ್ಕೊಂಡಾರ, ಕೋಟು ಇನ್ನೂ ಒಣಗಿಲ್ಲ, ಅವನ್ನ ಅಲ್ಲಿ ಹಾರಕ್ಯಾರ. ತಾ ಬಿಸಿ ಬಿಸಿ ತಿಂತಾರಂತ ಅಂದ್ರೆ ಅಲ್ಲಿ ಹಂಗೆ ಹೋಗಿ ನಿಂತಾರ ಅಲ್ಲಿ ಮಂದಿ ನೋಡ್ಕೋತ.
ಹ್ಞೂ ಸ್ಟಾರ್ಟ್ ಮಾಡು.
ಹ್ಞೂ ಇಡಿ ಅವಲಕ್ಕಿ ಇಡಿ,
ವಾವ್.
ಬಿಸಿ ಬಿಸಿ ಅವಲಕ್ಕಿ ರೀ. ಅಯ್ಯೋ ಅಯ್ಯೋ ಮರ್ತ ಬಿಟ್ಟೆ, ಎಷ್ಟು ಚಂದ ಫ್ರೆಶ್ ಕೊತ್ತಂಬರಿ ಐತೆ ರೀ. ಕೊತ್ತಂಬರಿ ಹಾಕೋದ ಮರ್ತು ಬಿಡ್ತೀನಿ ಅವಸರ ಒಂದೊಂದು ಲಾಸ್ಟಿಗೆ. ಹ್ಞೂ ಬರ್ತೀನಿ ಬರ್ತೀನಿ. ಸ್ನೇಹಿತರೆ ನೋಡಿರಿ, ಟೈಮು ಕರೆಕ್ಟ್ ಹನ್ನೊಂದು ಗಂಟೆ ಆಯಿತು. ನಂದು ಇಷ್ಟೊತ್ತು ಎಲ್ಲ ಕೆಲಸ ಆಯಿತು. ಆಯ್ತು ಅನ್ನೋಕ್ಕೇನು ಪಾಲಕ್ ರೈಸ್ ಮಾಡೀನಲ್ರಿ ಮಧ್ಯಾಹ್ನಕ್ಕೆ, ಅದು ಐತಿ. ಮತ್ತು ನೋಡೋದು ಬೇರೆ ಏನಾದರೂ ಆದರೆ ಮಾಡ್ತೀನಿ. ಈಗ ಸ್ವಲ್ಪ ಕೆಲಸ ಐತಿ, ಹೊರಗಡೆ ಹೊಂಟೀನಿ, ಪೋಸ್ಟ್ ಆಫೀಸ್ಗೆ ಹೋಗೋದೈತ್ರಿ. ಯಜಮಾನ್ರಿಗೆ ಕಳಿಸ್ಬೇಕಂದ್ರೆ ಭಯಕತ್ತಾರ, ಅವ್ರಿಗೆ ಆ ಕಡೆ ಟೆನ್ಷನ್ ಜಾಸ್ತಿ ಐತಿ, ಅಂಗಡಿ ಗಿರಾಕಿ ಇರ್ತೈತಿ, ನಂಗೆ ಟೈಮ್ ಸಿಗಲ್ಲ, ರೆಸ್ಟ್ ಮಾಡೋಕೆ ಸತಿ ಟೈಮ್ ಸಿಗಲ್ಲ ನೀ ಅಂತ ಅಲ್ಲಿ ಕಳ್ಸಿದ ಅಂತೇಳಿ. ಹಂಗಾಗಿ ಸರಿ ನಾನು ಹೋಗ್ಬೇಕು ಹೋಗ್ತೀನಿ ಅಂತೇಳಿ ಹೊಂಟೀನಿ ರೀ. ಅದ್ರ ಜೊತೆಗೆ ಸಾರಿ ಅದ್ರ ಜೊತೆಗೆ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಡೋದೈತೆ ನಂದು ಹಬ್ಬಕ್ಕೆ. ಈಗ ಕೊಟ್ರೆ ಇನ್ನೂ ಹ್ಞೂ ಅಂತಾನೆ ಇಲ್ಲರಿ ಅವರು, ಹ್ಞೂ ಅಂತಾರೋ ಇಲ್ಲ ಗೊತ್ತಿಲ್ಲ ಅವರು, ಯಾಕಂದ್ರೆ ಅಷ್ಟು ಬ್ಯುಸಿ ಟೈಲರ್ಗಳೀಗ. ನೋಡ್ತೀನಿ ರೀ, ಟ್ರೈ ಮಾಡ್ತೀನಿ, ಇಸ್ಕೊಂಡ್ರೆ ಕೊಟ್ಟು ಬರ್ತೀನಿ ಹಬ್ಬಕ್ಕೆ. ಅಟ್ಲೀಸ್ಟ್ ಒಂದಾದರೂ ಹೊಲ್ಸೋಣ ಅನ್ನೋ ಯೋಚನೆ ಐತಿ. ಅಷ್ಟೊಂದು ಸೀರೆಗಳದಾವು, ಒಂದಂದ್ರೆ ಒಂದು ತೊಗೊಂಡಲ್ಲ ನಾನು, ಅದು ಎರಡು ತೊಗೊಂಡೀನಿ, ಎರಡೂ ಅದ್ರ ಜೊತೆಗೆ ಅದ್ರ ಜೊತೆ ಬಂದಿರುವಂಥ ಬ್ಲೌಸು ಹೊಲ್ಸೇ ಇಲ್ಲ ನಾವು ಒಂದಕ್ಕೂ. ತೊಗೊಂಡು ಹಾಗೆ ಒಂದೊಂದು ಸರಿ ವೇರ್ ಮಾಡಿಟ್ಟೀನಿ. ಹಾಗಾಗಿ ಸರಿ ಒಂದು ಚಲೋ ಸ್ಯಾರಿ ತಗೊಂಡು ಅದ್ರ ಬ್ಲೌಸು ಹೊಲಿಸ್ಬೇಕಂತೇಳಿ ಯೋಚನೆ ಮಾಡೀನಿ, ತೆಗೆದು ಇಟ್ಟೀನಿ ರೀ. ಇನ್ನೂ ಗಡಿಬಿಡಿ ಗಡಿಬಿಡಿ ಅಲ್ಲ, ಕನ್ಫ್ಯೂಸ್ ಆಗತೈತಿ ಯಾವ್ದು ತಗೊಲಿ ಅಂತೇಳಿ. ಯಾಕಂದ್ರೆ ಸೀರೆನ ಇಷ್ಟಪಡ್ತೀನಿ ರೀ, ಆದ್ರೆ ಉಡೋಕೆ ಕಷ್ಟ ನನಗೆ, ಹಾಗಾಗಿ ಇದು ಮಾಡಲ್ಲ. ಅಷ್ಟ್ರಾಗ ಬೇರೆ ಏನಾರು ಕೊಡಿರಿ, ಡ್ರೆಸ್ಸು, ಟಾಪು, ಇಂಥ ಕುರ್ತಾ ಇಂಥವನ್ನಾದ್ರೆ ಎಷ್ಟಾದರೂ ಚಾಯ್ಸ್ ಮಾಡಿಕೊಂಡು ನಾನಾ ಥರ ಹಾಕ್ಕೋಬೇಕಂತ ಅನ್ನಿಸ್ತೈತಿ. ಆಮೇಲೆ ದಿನ ಒಂದೊಂದು ಹಾಕೊಂಡ್ರೆ ಹಾಕ್ಕೋತೀನಿ, ಆದ್ರೆ ಅವನು ಅವು ಇಲ್ಲ ನಮ್ಮ ಮನ್ಯಾಗ ನಾವು ಉಡೋ ಅಂಥವು ಸೀರೆಗಳದವು, ಸೀರೆಗಳು ಉಡೋಕೆ ನನಗೆ ಕಷ್ಟ. ಆದ್ರೆ ಹಬ್ಬ ಎಲ್ಲ ಒಂದು ತಗೋ ಅಷ್ಟೆಲ್ಲ ಅದಾವು, ಒಂದು ಯಾವ್ದು ಹೊಲ್ಸ್ಕೊ ಅಂತಂದ್ರೆ ಯಜಮಾನ್ರು. ಆಮೇಲೆ ನೀವು ಕೂಡ ಹೇಳಿರಿ ತಗೋರಿ ನೀವು ಅಂತೇಳಿ. ಹಾಗಾಗಿ ಒಂದು ತೊಗೋತೀನಿ ರೀ, ತೊಗೊಂಡು ಹಾಕಿ ಬರಬೇಕು.
ಬಿಸಿಲು ಬಿತ್ತು ಈಗ. ದೇವ್ರ ಪೂಜೆ ಆಯಿತು. ಈಗ ನಾವು ಹೊರಡಬೇಕು, ಎಲ್ಲ ರೆಡಿ ಆಗೇನಿ. ಬರ್ರಿ ನೋಡೋಣ ಅಲ್ಲಿ ಹೋಗಿ ಏನೇನು ಮಾಡ್ತೀನಿ ಗೊತ್ತಿಲ್ಲ. ಒಬ್ಬೇಕಿ ಎಲ್ಲಾರ ಅಡ್ಡಾಡಂದ್ರೆ ಅಡ್ಡಾಡೋದಂದ್ರೆ ನಂಗೆ ಹೆದ್ರಿಕೆ ಬಂದುಬಿಡ್ತೈತೆ ರೀ. ಯಾಕಂದರೆ ಎಲ್ಲೂ ಆ ಥರ ಅವಕಾಶನ ಕೊಟ್ಟಿಲ್ಲ ಯಜಮಾನ್ರು ನಂಗೆ. ನಾನು ಹೋಗಿ ಏನೋ ಒಂದು ಕೆಲಸ ಮಾಡ್ಕೊಂಬರೋದು. ಏನೋ ಬಂದರೂ ಮನೆ ಒಳಗನೆ ಎಲ್ಲ ನನಗೆ ರೆಡಿಯಾಗಿ ತಂದು ಕೊಡ್ತಾರೆ ಅವರು. ಹಾಗಾಗಿ ಇಲ್ಲ ಜೊತೆ ಕರ್ಕೊಂಡು ಹೋಕಾರ. ಅದು ಬಿಟ್ಟರೆ ನಾ ಒಬ್ಬಾಕೆ ಅಡ್ಡಾಡೋದು ಇದನ್ನೇ ಇಲ್ಲ ಎಲ್ಲಿಗೂ. ಇವೆಲ್ಲ ಹೊಸದಾಗಿ ಮಾಡಕ್ಕೆ ಹೋಕ್ಕಿನಲ್ಲ, ಭಾಳ ಹೆದ್ರಿಕೆ ಹೆದ್ರಿಕೆ ಆಗತ್ತೆ ರೀ. ನಡು ಒಂದು ಸರಿ ಹೋಗಿ ಬಂದೀನಿ ಪೋಸ್ಟಿಗೆ ಒಬ್ಬಾಕೆ. ತನುಮನ ಕರ್ಕೊಂಡೋಗಿ, ಹೌದಾ ಕರ್ಕೊಂಡೋಗಿ ನೆಗಡಿ ಜಾಸ್ತಿ ಕೆಮ್ಮು ಕಫ ಆಗಿ ಅಡ್ಮಿಟ್ ಆಗಿ ಇಂಥವು ಮಾಡ್ಕೊಂಬರ್ತಿರ್ತೀನಿ ಒಬ್ಬಾಕೆ ಹೋದ್ರೆ. ಇಲ್ಲ ಏನಾದರೂ ಅಲ್ಲಿ ಒಂದು ಎಡವಟ್ಟಾಗಿರ್ತೈತಿ. ಹಾಗಾಗಿ ಇವತ್ತು ಅನಿವಾರ್ಯ ಹೋಗಬೇಕು, ಕಲ್ಕೊ ಎಲ್ಲನೂ ನಾನು ನಾನು ಅಂತ ತಪ್ಪದು ಅಂತೇಳಿ ಬೈದಾರೆ ಇವತ್ತು ನನಗೆ. ಎಲ್ಲದೂ ನಿಂಗೆ ಇದ್ದಲ್ಲೇ ಕೊಟ್ಟು ಕೊಟ್ಟು ಸವಲತ್ತನ್ನ ನಾನು ಹಂಗೆ ಮಾಡೀನಿ ನಿನ್ನ ಅಂತೇಳಿ. ಇರಲಿ. ಇಲ್ಲಿ ನೋಡಿರಿ ನಮ್ಮನೆ ಪೂಜೆ. ಭಾಳಷ್ಟು ಬಟ್ಲು ಒಳ್ಳೆದು ರೀ, ಪಿಂಕ್ ಇಷ್ಟು ಅಷ್ಟು ಇಟ್ಟು ಈಗ ಪೂಜೆ ಆಯಿತು. ಬೇಗ ಆಗ್ಬೇಕಿತ್ತು, ಆದ್ರೆ ಏನು ಮಾಡಿದ್ರೆ ಲೇಟ್ ಆಗ್ಬಿಡ್ತು. ಪಾಲಕ್ ರೈಸ್ ಐತಿ, ಮಧ್ಯಾಹ್ನಕ್ಕೆ ಅಡುಗೆಗೆ ಅಷ್ಟೈತ್ರಿ. ನೋಡೋಣ ರಾತ್ರಿಗೆ ಯಾವ್ದಾರ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ ರಾತ್ರಿ. ಇಲ್ಲಿ ನೋಡ್ರಿ ಮಕ್ಕಳು ಅಷ್ಟ ಒಣ ಹಾಕಿನಿ, ನಮ್ಮ ಮಗನ ಅಲ್ಲೇ ಇರೋ ರಾ ಬಿಸಿಲು ಸ್ಟ್ರಾಂಗ್ ಐತಿ. ರಾಶಿ ಬಟ್ಟೆ ರಾಶಿ ಬಾಂಡೆ ಇಟ್ಟಿನಲ್ಲಿ ಬಂದು ಮಾಡ್ಕೊಂಡ್ರೆ ಆಯ್ತು. ಮೊದಲಿಗೆ ಹೊರಗಿನ ಕೆಲಸ ಮಾಡ್ಕೊಂಬಂದ್ಬಿಡೋಣ ಅಂತ ಹೊಂಟೀನಿ. ಬರ್ರಿ ನೋಡೋಣ ಏನೇನು ಆಕೈತಿ. ಸ್ನೇಹಿತರೆ ಈಗ ನೋಡಿರಿ, ಇದು ಈಗ ಒಂದು ದಿನದ ಹಿಂದಿನ ವ್ಲಾಗ್ ಇದು. ನಾನೀಗ ನಿಮ್ಮ ಶೇರ್ ಮಾಡ್ಕೊಳಕತ್ತೀನಿ. ಸೀರೆ ತೊಗೊಂಡಿದ್ರು ಒಂದು ದೇಡ್ ತಿಂಗ್ಳು ಹಿಂದೆನೇ ತೊಗೊಂಡಿದ್ರು ಇವರು ಸೀರೆನ, ಬುಕ್ ಮಾಡಿದ್ರು. ಅಂದರೆ ಸೀರೆ ನಮ್ಮ ಮನ್ಯಾಗ ಇತ್ತು, ಆದ್ರೆ ದುಡ್ಡು ಪೇಮೆಂಟ್ ಹಾಕಿ ಬುಕ್ ಮಾಡಿ ಇಟ್ಕೊಂಡಿದ್ರು. ಅಂದ್ರೆ ಅವರು ಬೇರೆ ಸ್ಟೇಟ್ನಾಗಿರೋರು, ನಾನು ಕರ್ನಾಟಕ ಬಂದಾಗ ತೊಗೊಂಡು ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಬಂದಿದ್ರಂತ್ರಿ. ಬಂದು ಮನೆಗೆ ಬಂದು ಸೀರೆ ಎಲ್ಲ ತೊಗೊಂಡು ಹೊಂಟ್ರು. ಭಾಳ ಖುಷಿ ಆಯ್ತು. ಕಸ್ಟ ಇವರು ಕಸ್ಟಮರ್ ಅನ್ನೋಕ್ಕಿಂತ ಒಂಥರ ಹೆಂಗಂದ್ರೆ ನಮ್ಗೆ ಭಾಳ ಆತ್ಮೀಯರು ಅಂತ ಹೇಳ್ಬೋದು ಆ ಥರ. ಆದರೆ ಗೊತ್ತಿದ್ದವ್ರು ಅಂತ ಹೀಗೆಲ್ಲ ಅನ್ನೋಕೆ ಹೋಗ್ಬೇಡ್ರಿ, ಅಲ್ರಿ ಗೊತ್ತಿದ್ದವ್ರು ಯಾರೂ ಅಲ್ಲ. ಹೀಗೆ ನಮ್ಮ ವಿಡಿಯೋ ನೋಡಿಕೊಂಡು ನಮಗೇನೋ ಪ್ರಾಬ್ಲಮ್ ಇದ್ದಾಗ ಫೋನ್ ಹಚ್ಚಿ ಮಾತಾಡ್ತಾರೆ, ಸಮಾಧಾನ ಹೇಳ್ತಾರೆ, ಏನಾದರೂ ಒಂದು ಒಳ್ಳೊಳ್ಳೆ ವಿಷಯಗಳನ್ನು ಶೇರ್ ಮಾಡ್ತಾರೆ, ಹಂಚ್ಕೋತಾರೆ. ಆ ಥರ ಒಟ್ಟಿನಲ್ಲಿ ಒಳ್ಳೆ ವೆಲ್ ವಿಷರ್ ಅಂತ ಹೇಳ್ಬೋದು. ಭಾಳ ಖುಷಿ ಆಯ್ತು ಇವ್ರು ಬಂದಿದ್ದು. ನಾವು ನೋಡಿದ್ದೆಲ್ಲ ಬರೀ ಫೋನ್ಯಾಗ ಅಷ್ಟೇ ಮಾತಾಡ್ತಿದ್ವಿ. ಅವ್ರು ಸೀರೆ ಬುಕ್ ಮಾಡ್ದಾಗಿಂದ ಹಿಡಿದು ಅವರು ಇವತ್ತು ಟೈಮ್ ಸಿಕ್ಕಿತ್ತು, ಬಾಗಲಕೋಟೆಗೆ ಬಂದಿದ್ರಂತ ಬಂದು ಸೀರೆ ತೊಗೊಂಡು ಹೋದ್ರು ನೋಡಿರಿ. ಫಸ್ಟು ನಮ್ಮ ಮನೆಗೆ ಬಂದು ಸೀರೆ ತೊಗೊಂಡಿರೋಂಥ ಒಬ್ಬ ಒಬ್ಬರು ಅಂದ್ರೆ ಆನ್ಲೈನ್ ಕಸ್ಟಮರ್ ಅಂದರೆ ಇವರೇ. ಬೇರೆ ಯಾರೂ ಮನೆಗೆ ಬಂದು ಸೀರೆ ತೊಗೊಂಡಿಲ್ಲ. ನಾ ಅದಕ್ಕೆ ಇದನ್ನು ಅಲೋ ಕೊಟ್ಟಿಲ್ಲ ಬಿಡಿರಿ. ಇಲ್ಲಿ ಗೊತ್ತಿದ್ದವರು ಅದೇ ಅಮ್ಮಾರು ಅಷ್ಟೇ ರೀ, ಮತ್ತು ಯಾರೂ ಬರಲ್ಲ. ಎಲ್ಲ ಆನ್ಲೈನ ಜಾಸ್ತಿ ಜಾಸ್ತಿ ಅಲ್ಲ, ನೈಂಟಿ ನೈನ್ ಪರ್ಸೆಂಟ್ ಆನ್ಲೈನ ರೀ. ಒನ್ ಪರ್ಸೆಂಟ್ ಅಂದ್ರೆ ಅಮ್ಮಾರು ಮಾತ್ರ ಇಲ್ಲಿ ಬಂದು ಮನೆಗೆ ಬಂದು ತೊಗೊಳೋದು. ಖುಷಿ ಆಯ್ತು ಇವ್ರು ಒಂದು ಎರಡು ತಾಸು ಟೈಮ್ ಹೋಗೈತೆ ರೀ, ಹೆಂಗೆ ಹೋತಂತನೇ ಗೊತ್ತಾಗಿಲ್ಲ ಒಂದು ತಾಸು. ಅದೇ ಗಾಬರಿ ಆಯ್ತು ಈಗ ಅವ್ರಿಗೆ. ಹೋದರು ಕಾರ್ಗೆ ಹೋಗಿ ಹತ್ತಿಸಿ ಬಂದ್ವಿ.
ಭಾಳ ಖುಷಿ ಆಯ್ತು. ಎರಡು ಟೂ ಅವರ್ ಹೆಂಗೆ ಹೋಗೈತೆ ಅಂತ ಗೊತ್ತಾಗಲ್ಲ. ಯಜಮಾನ್ರಂತೂ ಫುಲ್ ಶಾಕಲ್ಲೇ, ಟೈಮ್ ನೋಡು ಅಂತ ಓಡೇ ಬಿಟ್ರು ಅವ್ರ ಅಂಗಡಿಗೆ ಹಂಗೆ. ಇದಕ್ಕೂ ಮುಂಚೆ ಅಜ್ಜಿ, ಗೌಡ್ರ ಅಜ್ಜಿ ಬಂದು ಸಾರು ಕೊಟ್ಟು ಹೋದ್ರು. ಅವತ್ತು ನಾ ಹಂಗೆ ಅಂದಿದ್ರೆ ಅಂದ್ರೆ ಒಂದು ಸರಿ ಉಂಡಿದ್ದೆ ಅವ್ರ ಮನ್ಯಾಗ, ಸಾರು ಚಲೋ ಮಾಡ್ತೀರಮ್ಮ ನೀವು ಅಂತೇಳಿ. ಅದಕ್ಕೆ ಇವತ್ತು ಕೊಟ್ಟೋಗ್ಯಾರ ಬಂದು. ಮಾಡಿದ್ದೆ ಶಿಲ್ಪ, ಅದಕ್ಕೆ ನಾವು ಬೇಗ ಮಕ್ಕೋತೀವಲ್ಲ, ಅದಕ್ಕೆ ಮಾಡಿಬಿಡ್ಲೆ ತಂಗಿ ನೋಡು ಕೊಟ್ಟು ಹೋಗ್ಬಿಡೋಣ ಅಂತೇಳಿ ಅಂತೇಳಿ ಬಂದು ಸಾಂಬಾರು ಕೊಟ್ಟೋಗ್ಯಾರ. ಸೊಪ್ಪು, ಪಾಲಕ್ ಸೊಪ್ಪು ಬೇಳೆ ಇಟ್ಟು ಸಾರು ಮಾಡಿ ಕೊಟ್ಟೋಗ್ಯಾರ.
ಹ್ಞೂ ನೀ
ನಮ್ಮ ತನು ಮುಂಜಾನೆ ಮಾಡಿದ್ದು ಪಾಲಕ್ ರೈಸ್ ಅಂತ ಅವ್ನಿಗೆ ಅದ ಇಷ್ಟ ಆಗೈತೆ ಅಂತ ಅದನ್ನ ಉಣಾಕತ್ತಾನ. ಇಷ್ಟ ಆಯ್ತು ನೋಡ್ರಿ ರಾತ್ರಿ.
ಸುರತ್ ಬನು ಅನ್ನ ಬಿಸಿ ಬಿಸಿ ತಣ್ಣನ ಹವದೊಳಗೆ ಬಿಸಿ ಬಿಸಿ ಊಟ ಮಸ್ತ್.
ಏನು
ಹಂಗೆ ಸಾರು ಕಲ್ಸನ್ ಕಲಿಸ್ಕೊಡೋನು.
ಸುಡುತ್ತ.
ಹ್ಞೂ ಹ್ಞೂ ನೋಡ್ತೀನಿ ತಡ್ಕೊ.
ಟೇಸ್ಟ್ ಮಾಡಿ ಹೇಳ್ತೇನೆ ಸ್ವಲ್ಪ.
ಹ್ಞೂ ಮಸ್ತ್ ಐತೆ.
ಮಸ್ತಾಗೈತಿ. ಭಾಳ ಕೊಟ್ರೆ ಒಂದು ಕ್ಯಾನ್ ಸಾರು ಕೊಟ್ಟಿದ್ದಾರೆ, ಒಂದು ಕೆಲಸ ಆಗಿರತ್ತಲ್ಲ ನಿಂಗೆ ಸಂಜೆಗೆ.
ನಾನು ಅನ್ಕೊಂಡಿದ್ದೆ ಅಲ್ಲ,
ಹ್ಞೂ
ನಾ ಸೀರೆ ನೋಡೋಕೆ ಎದಕ್ಕಾರ ಬರತ್ತಾರ ಏನಂತ ಅಂದ್ಕೊಂಡಿದ್ದೆ. ಫೋನ್ ಹಚ್ಚಿದ್ರ ಅವರು, ಮನೆಗದ ಏನಂತೇಳಿ.
ಹ್ಞೂ
ಹ್ಞೂ ರೀ ಅಂದೆ. ದುಮ್ ಕೊಡಕ್ಕೆ ಬಂದಾರ ಅವ್ರು.
ಹ್ಞೂ.